ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬೆಳಗ್ಗೆ ಮುಚ್ಚ ಬೇಗ ಎತ್ಕೊಂಡು ಹೊಯ್ಲಿಲ್ಲ, ಎಂತಕ್ಕಂದ್ರೆ ಈಗ ಬಿಸಿಲು ಬೇಗ ಬತ್ತಾ, ಅದಕ್ಕೆ ಬೆಳಗ ಮುಚ್ಚ ಹೊಯ್ಲಿಲ್ಲ. ಮಧ್ಯಾಹ್ನ ನಂತರ ನಾಲ್ಕು ಗಂಟೆ ನಂತರ ಹೋಗಿದ್ವಿ. ಎಲ್ಲಿಗೆ? ಮುರಿನಣ್ಣು ಕೊಯ್ಲಿಕ್ಕೆ.
ನೋಡಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಹೊರಟಿದ್ವಿ. Hi hello. ಎಷ್ಟಪ್ಪ ಮುರಿದ ಹಣ್ಣು ಸಿಕ್ಕತ್ತಂದೇಳಿ ನಾನು video ಲಾಸ್ಟಲ್ಲಿ ಹೇಳ್ತಾ ಆಯ್ತಾ, ನೀವು video ಲಾಸ್ಟ್ ತನಕ ನೋಡಿ ಆಯ್ತಾ, ಸ್ಕಿಪ್ ಮಾಡದೆ. ನಾವೀಗ ನಮ್ಮ ಮನೆ ಹತ್ರನೇ ಒಂದು ಮುರಿದ ಮರ ಇತ್ತು, ಅಲ್ಲಿಗೆ ಬಂದಿತ್ತು ಈಗ ಮುರಿದ ಹಣ್ಣು ಕೊಯ್ಯೋಕೆ. ಮಮ್ಮ ಮುರಿದ ಹಣ್ಣು ಕೊಯ್ತಿದ್ದ, ಬೀಳ್ತಿತ್ತು ಕಾಣಿ ರಪ್ಪ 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 ರಪ್ಪ. ಈ ಮುರಿದ ಹಣ್ಣು ಬೀಳುವತ್ತಿಗೆ ಓಡಿ ಹೆಕ್ಕತಿ ಅಂದಳಿ ಹಾರೆ ಬೆನ್ಮೇಲೆ ಬಿದ್ದರೆ ಮಾತ್ರ ಕಟ್ಟಂಗತ್ತತ್ತ, ಸರಿ ನೋವತ್ ಮಾತ್ರ ಬೆನ್ಮೇಲೆ ಬಿದ್ದರೆ. ಇಲ್ಲೊಂದು ಮುರಿದ ಹಣ್ಣು ಇತ್ತು ಕಣಿ, ಮೆರೂನ್ ಕಲರ್, ಎಷ್ಟು ಕಾಮಕ್ಕೆ ಎಷ್ಟು ಚಂದ ಇತ್ತು ಕಣಿ. ಇಲ್ಲೆಲ್ಲ ಬಿದ್ದಿತ್ತು, ಕಾಯಿ ಎಲ್ಲ ಬಿದ್ದಿತ್ತು. ಅದು ಎಗ್ಗಿ ಹಿಡ್ಕ ಹೊಲ್ಸ ದೊಡ್ಡ ಕಾಯಿ ಪೂರ ಬಿದ್ದದ್ದೆ. ಇದನ್ನೊಂದು ಕಟ್ ಮಾಡಿ ಓಪನ್ ಮಾಡಿ ಹೆಂಗಿರುತ್ತೆ ಅನ್ಕಾಂಬ ಅದ್ರೊಳಗೆ ಮುರಿನ ಹಣ್ಣಿನೊಳಗೆ ಮುರಿನ ಹಣ್ಣಿನೊಳಗೆ ಹೀಗೆ ಇರ್ತದೆ ಆಯಿತಾ. ಇದನ್ನು ತಿನ್ಲಕ್ ತಿಂಬುಕು ಲಾಯ್ಕಿರುತ್ತೆ, ಹುಳಿಸಿ ಹುಳಿಸಿ ಇರುತ್ತೆ. ಬೀಜ ಎಲ್ಲ ತಿಂಬುಕಾಗ ಬೀಜ ಎಲ್ಲ ತಿಂದ್ರೆ ಹಲ್ಲೆಲ್ಲ ಅರ್ಶಿನ ಆತ್, ಕಾಯಿ ತಿಂದ್ರು ಅಷ್ಟೇ ಹಲ್ಲು ಸರಿ ಅರ್ಶಿನ ಆತ್. ಈ ಇದನ್ನು ತಿನ್ಲಕ್ಕ ಈ ಹಣ್ಣಾದ್ದು ಬೀಜ ಹಣ್ಣಾದ್ದು ತಿನ್ಲಕ್ಕ, ಮತ್ತು ಬೀಜ ತಿನ್ಕಾಗ ಇದ್ರಲ್ಲಿ ಮೇಲೆ ವೈಟ್ ಬಿಳಿ ಕಲರ್ ಇತ್ತಲ್ಲ ಅದನ್ನು ಮಾತ್ರ ತಿನ್ಲಕ್ಕ, ತಿಂಬುಕ್ ಲಾಯ್ಕಿರುತ್ತೆ, ಹುಳಿಸಿ ಹುಳಿಸಿ ಇರುತ್ತ. ನಂಗೆ ಹೇಳೊತ್ತಿಗೆ ಬಾಯಿಗೆ ನೀರು ಬರ್ತದೆ. ಮತ್ತು ಈ ಸಿಪ್ಪಿನೂ ಒಣಸೋದು, ಸಿಪ್ಪಿ ಒಣಸಿ ಅದ್ರಂಗೆ ಪುನರ್ಪುಳಿ ಜ್ಯೂಸ್ ಮಾಡ್ತಾರೆ. ಪುನರ್ಪುಳಿ ಎಲ್ಲರೂ ಕೇಳಿರ್ತೀರಿ ಅಲ್ದ, ಪುನರ್ಪುಳಿ ಜ್ಯೂಸ್ ಮಾಡ್ತಾರೆ. ಮತ್ತು ಮೀನು ಪದಾರ್ಥಕ್ಕೆಲ್ಲ ಹಾಕ್ತಾರೆ, ಬೈಗಿ ಮೀನು ಪದಾರ್ಥಕ್ಕೆ ಹಾಕ್ರೆ ಬೈಗಿ ಮೀನು ಒಳ್ಳೆ ಕಟ್ಟಂಗೆ ಹತ್ತು, ಒಳ್ಳೆ ಲಾಯ್ಕತ್. ಈ ಬೀಜ ಬಿಸಾಡ್ಕಾಯ್ತಾ, ತಿಂದಾದ್ಮೇಲೆ ಬೀಜ ಬಿಸಾಡ್ಕ, ಬೀಜ ತಿಂಬುಕಾಗ ಮಕ್ಕಳೆಲ್ಲ ತಿಂತಿದ್ದು, ಜಾಸ್ತಿ ತಿಂಬುಕುವಾಗ ಹಂಗಂದಳಿ ಹೊಟ್ಟೆ ನೋಯ್ತಾ. ಇಲ್ಲಿ ಕಣಿ ನಾನು ಇದು ಬೀಜ ಎಲ್ಲ ತೆಗ್ದು ಇಟ್ಕೊಂಡಿದ್ದೆ, ಹೆಂಗಿತ್ತು ಕಣಿ ಅದ್ರ ಕಲ್ಲರ್ ಒಳಗೆ ಒಳ್ಳೆ ರಕ್ತ ಕಣಗಿತ್ತು, ರೆಡ್ ಕಲರ್ ಇತ್ತು. ಈ ಚರಿ ಪಿರಿ ಮಕ್ಕಳೆಲ್ಲ ಬಂದಿದ್ದಲ್ಲ, ಎಲ್ಲ ಒಂದೊಂದು ಜರಿ ಹಿಡ್ಕೊಂಡು ಬಂದಿದ್ದು. ಎಷ್ಟಪ್ಪ ಆಯ್ತು ಕಣಿ, ಒಂದು ಇಷ್ಟು ಸಣ್ಣ ಜರಿಂಗೆ ಈ ಚೀಲ ಒಂದು ಫುಲ್ ಆಯ್ತು, ಸುಮಾರು ಸಿಕ್ಕಿತ್ತು ಹಂಗಂದಳಿ ನಮಗೆ. ಮತ್ತು ಈ ಚಿಗ್ರಿ ಎಲೆ ಇರುತ್ತಲ್ಲ ಮುರಿನ ಹಣ್ಣಿನ ಮರದ ಎಲೆ, ಅದನ್ನು ತಿಂತಿದ್ರಪ್ಪ ಮೊದಲು, ನಾವು ಸಣ್ಣವ್ರ ಇಪ್ಪತ್ತಿಗೆಲ್ಲ ತಿಂತಿದ್ರು. ನೀವ್ಯಾರಾದರೂ ತಿಂತ ಇದ್ರಿ ಹೇಳಿ ಆಯ್ತಾ, ಒಂಥರ ಹುಳಿ ಹುಳಿ ಇರುತ್ತಲ್ಲ, ಅಲ್ಲ ಆಯ್ಕತ್ ತಿಂಬುಕೆ ತಿಂತಿದ್ದಿತ್ತು ನಾವೆಲ್ಲ. ಈಗ ಇದು ಇನ್ನೊಂದು ಮರ, ಅಲ್ಲೇ ಒಂಚೂರು ಮುಂದೆ ಇನ್ನೊಂದು ಮರ ಇತ್ತು, ಅಲ್ಲಿ ಬೈಂತ ಇದ್ರೆ ಹಣ್ಣು ಸಣ್ಣವು.
ಇದು ಸಣ್ಣ ಹಣ್ಣ ಕೊಯ್ಯೆ ಕೊಯ್ಯಕ್ಕೂ ಮನ್ಸತ್ತಿಲ್ಲ, ಹೆಕ್ಕಕ್ಕೂ ಮನ್ಸತ್ತಿಲ್ಲ, ಸ್ವಲ್ಪ ಕೊಯ್ಕೊಂಡು ಬಂತಷ್ಟೇ. ಫಸ್ಟ್ ಕೊಯ್ದ ಹಣ್ಣು ಸ್ವಲ್ಪ ದೊಡ್ಡದಿತ್ತು, ಅದು ಸುಮಾರು ಸಿಕ್ಕಿತ್ತು ಮಾತ್ರ. ಇಲ್ಲಿ ಕಾಣಿ ಸ್ವಲ್ಪ ಇಲ್ಲ, ಮುದ್ದಿ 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 ಇಟ್ಕೊಂಡಿತ್ತು. ಆದ್ರೆ ಇಲ್ಲಿಗ ಮುರಿನ ಹಣ್ಣು ತಿಂದು ರಿಯಾಕ್ಷನ್ ಕೊಡೋಕ್ಕೆ ನಮ್ಮ ಜೊತೆ ಇದ್ದಾರೆ ಭಕ್ತಿ ಮೇಡಮ್, ಅಶ್ವಿತಾ ಮೇಡಮ್ ಮತ್ತು rashmika ಮೇಡಮ್ ಅವರು ಜಾಯ್ನ್ ಆಗಿದ್ದಾರೆ. ರಿಯಾಕ್ಷನ್ ಹೇಗಿರ್ತದೆ ನೋಡುವ ಆಯ್ತಾ. ಹ್ಞೂ ಹ್ಞೂ ಹುಳಿ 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 ಇತ್ತು. ಏನು ಭಕ್ತಿ ಮೇಡಮ್ ಹೇಗಿದೆ ಮುರಿನ ಹಣ್ಣು? ಸೂಪರಾ?
ಚೀಲ ತುಂಬಾ ಇತ್ತು, ನಾನು ಹಿಡಿ ಇಲ್ಲ.
ನೋಡಿ ಗಾಯ್ಸ್, ನಮಗೆ ಇಷ್ಟೊಂದು ಮುರಿದ ಹಣ್ಣು ಸಿಕ್ಕಿದೆ ಗಾಯ್ಸ್.
ಎರಡು ಚೀಲ ಸಿಕ್ಕಿದೆ.
ಎರಡು ಚೀಲ
ಆ ಮಗಿನೊಂದು ತುಡ್ಕೊ ಬೇಡ ನೀನು.
ನೋಡಿ ಗಾಯ್ಸ್, ಇವರು ನೋಡಿ ಗಾಯ್ಸ್, ಇಲ್ಲೊಬ್ರು ಮುರಿದಂತಿನ ಹುಲ್ಲನ್ನು ಹೇಗೆ ಮಾಡ್ಕೊಂಡಿದ್ದಾರೆ ನೋಡಿ ಗಾಯ್ಸ್. ಇಲ್ಲೊಬ್ರು ನೋಡಿ ಕಿಸಿತಾ ಇದ್ದಾರೆ ಗಾಯ್ಸ್. ಇದು ನಮ್ಮ ಮಕ್ಕಳ ಮರಿ ಸೈನ್ಯ. ನಿತ್ಕೊಳ್ಳಿ, ನಿಮ್ದಿಷ್ಟೊಂದು ಪಟ ತಗೋ.
ಸ್ವಲ್ಪ ಇದ್ರಾಗೆ ಇಲ್ಲ.
ಇದು ಮರಿ ಮರಿ ಸೈನ್ಯ. ಇದು ಲಾಸ್ಟ್ ಮನೆ ಹಾಪತಿ ಮತ್ತೊಂದು ಮರ ಇದ್ದಿತ್ತು, ಅದನ್ನ ಅದ್ರ ಬಿಟ್ಕೊಯ್ತು. ಆರೆ ಇದ್ರಂಗೆ ಸಣ್ಣ ಹಣ್ಣ ಮತ್ತು ಕೆಳಗೆ ಹೆಕ್ಕಕ್ಕೂ ಎಡಿಯ ಹಳ್ಕಟ್ಟು ತೋರುದೂ ಇಲ್ಲ, ಅಲ್ಲಿ ಹಾಪಕ್ಕೆ ಎಡಿಯ. ಅದಕ್ಕೆ ಮತ್ತೆ ಅದ್ರದ್ದು ಮುರಿದ ಹಣ್ಣು ತಕೊಂಡ್ಲ ಸೀದಾ ಮನೆ ಕಡೆ. ಈಗ ಎಷ್ಟಪ್ಪ ಇತ್ಕಂಬ ಇಷ್ಟಪ್ಪ ಮುರಿದ ಹಣ್ಣು ಸಿಕ್ಕಿತ್ತ, ಸುಮಾರು ಸಿಕ್ಕಿತ್ತು, ಒಂದು ಹೆಡ್ಗಿ ಮುರಿದ ಹಣ್ಣು ಸಿಕ್ಕಿತ್ತು. ಇದನ್ನಿನ್ನ ಕೊಯ್ದು ಅದ್ರೊಳಗಿದ್ದ ಬೀಜ ಎಲ್ಲ ತೆಗ್ದು ಒಣಸಿ ಹುಳಿ ಮಾಡುದು. ಅದಾದಮೇಲೆ ಹಾಗೆ ಒಣಸಿ ಬೆಚ್ಚುದು. ಮಳೆಗಾಲದಂಗೆ ಜೋರು ಮಳೆ ಬಪ್ಪತ್ತಿಗೆ ಮುರಿನ ಹುಳಿ ಹಾಕಿ ಕಟ್ಟಂಗೆ ಬೈಕಿ ಮೀನು ಸಾರು ಮಾಡ್ರೆ ಒಳ್ಳೆ ತುಂಬುಕ್. ಮುರಿದ ಹಣ್ಣಿಗೆ ಮತ್ತೆ ಎಂತ ಮಾಡ್ತಾರೆ ಅಂತ ಹೇಳಿ ಅಕ್ಕ. ಪಿತ್ತಕ್ಕೆಲ್ಲ ಒಳ್ಳೇದಂಬ್ರೆ ಮುರಿದ ಹಣ್ಣಿನ ಜ್ಯೂಸ್ ಮಾಡಿ ಕುಡಿದ್ರೆ ರಾತ್ರಿ ನೆನೆಸಿ ಇಟ್ಟ ಒಣದ್ರ ಮೇಲೆ, ಚಿಪ್ಪಿ ಒಣದ್ರ ಮೇಲೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಅದ್ರ ನೀರು ಕುಡ್ದಪ್ಪ ಜ್ಯೂಸ್ ಮಾಡಿ, ಅದು ಪಿತ್ತಕ್ಕೆ ಒಳ್ಳೇದಂಬ್ರ. ಮತ್ತೆ ಪದಾರ್ಥಕ್ಕೆ ಹಾಕ್ತಾರೆ ಹುಳಿ, ಹುಳಿಗಾಗಿ. ಮತ್ತೆಂತ ಮಾಡ್ತಾರೆ ಹೇಳಿ ಆಯ್ತಾ.
ಈಗ ನೆಕ್ಸ್ಟ್ ಪ್ರೊಸೀಜರ್ ಶುರು ಆಯ್ತಾ. ಈಗ ಮುರಿನ ಹಣ್ಣು ಕಟ್ ಮಾಡಿ ಅದರೊಳಗಿದ್ದ ಬೀಜ ತೆಗ್ದು ಅದನ್ನೊಂದು ಬೇರೆ ಬಕೆಟಿಗೆ ಹಾಕಿ ಮುರಿನ ಹಣ್ಣಿನ ಬೀಜ ಬೇರೆ ಹಾಕುದ ಮತ್ತು ಸಿಪ್ಪೆ ಬೇರೆ ಹಾಕುದ. ಇದು ವೇಸ್ಟ್ ಆಯ್ತಾ, ಇದನ್ನು ಬಿಸಾಡ್ಕ ಸಿಪ್ಪೆ ಇನ್ನು ಬೇರೆ ಹಾಕಿ ಅದನ್ನು ಒಣಸೋದು. ಲಾಯ್ಕ್ ಮಾಡಿ ಒಂದು ಎರಡು ಮೂರು ಬಿಸಿಲು ಹಾಕ್ರೆ ಸಾಕು, ಒಳ್ಳೆ ಗರಂ ಮತ್ತು ಮಳೆಗಾಲದಂಗೆ ಬೆಚ್ಚಿ ಮೀನು ಪದಾರ್ಥಕ್ಕೆಲ್ಲ ಹಾಕ್ರೆ ಬೈಗಿ ಮೀನು ಸಾರು ಮಾಡ್ರೆ ಒಳ್ಳೆ ಕಟ್ಟಂಗೆ ಆತು. ಇದನ್ನ ಬಿಸಿಲಿಗೆ ಹಾಕಿ ಒಣಸೋದು, ಒಂದು ಎರಡು ಮೂರು ಬಿಸಿಲು ಮಾಡ್ರೆ ಸಾಕು. ಒಣದ್ರ ಮೇಲೆ ನೀವು ಎಷ್ಟು ಟೈಮ್ ಬೇಕಾದ್ರೂ ಇಡ್ಲಕ್ಕ, ಮಳೆಗಾಲ ಫುಲ್ ಇಟ್ಟು ತಿನ್ಲಕ್ಕ. Thank you, subscribe ಮಾಡಿ.